ತತ್ಸಮ ಎಂದರೇನು? ತತ್ಸಮ ಎಂಬುದು ಸಂಸ್ಕೃತದಿಂದ ಬಂದ ಪದಗಳು. ಅವುಗಳಲ್ಲಿ ಯಾವುದೇ ಬದಲಾವಣೆ ಇಲ್ಲದೆ ಬಳಸುವ ಪದಗಳನ್ನು ತತ್ಸಮ ಪದಗಳು ಎಂದು ಕರೆಯಲಾಗುತ್ತದೆ. ಈಗ ತತ್ಸಮ ಪದ ಎಂದರೆ ಅದು ಸಂಸ್ಕೃತದಿಂದ ಬಂದ ಮೂಲ ಪದಗಳಾಗಿರ್ತವೆ. ಅವುಗಳನ್ನು ನಾವು ಯಾವುದೇ ರೀತಿ ಬದಲಾವಣೆ ಮಾಡದೆ ಕನ್ನಡದಲ್ಲಿ ಬಳಸಿದರೆ ಅದನ್ನು ನಾವು ತತ್ಸಮ ಪದ ಅಂತ ಕರಿತೇವೆ. ಈಗ ಉದಾಹರಣೆಗೆ ಶ್ರೀ, ಪಕ್ಷಿ. ಹಾಗಾದರೆ ತದ್ಭವ ಎಂದರೇನು? ತದ್ಭವ ಪದಗಳು ಸಂಸ್ಕೃತದಿಂದ ಬಂದಿದ್ದು, ಆದರೆ kannada ಭಾಷೆಯಲ್ಲಿ ಬಳಸುವಾಗ ಸ್ವಲ್ಪ ಅಥವಾ ಪೂರ್ಣವಾಗಿ ಬದಲಾಗಿರುವ ಪದಗಳನ್ನು ತದ್ಭವ ಪದಗಳು ಎಂದು ಕರೆಯುತ್ತಾರೆ. ಅಂದರೆ ಈಗ ಒಂದು ಪದ ಸಂಸ್ಕೃತದಿಂದ ಬಂದಿರ್ತದೆ, ಆದರೆ ನಾವು ಕನ್ನಡದಲ್ಲಿ ಆ ಪದನ ಬಳಸ್ಬೇಕಾದ್ರೆ ಅದನ್ನು ಸ್ವಲ್ಪ ಬದಲಾವಣೆ ಮಾಡಿ ಅಥವಾ ಆ ಪದವನ್ನು ಪೂರ್ಣವಾಗಿ ಬದಲಾವಣೆ ಮಾಡಿ ಬಳಸುವ ಪದಗಳನ್ನು ತದ್ಭವ ಪದಗಳು ಎಂದು ಕರೆಯುತ್ತಾರೆ. ಈಗ ಉದಾಹರಣೆಗೆ tatsamatadhbava. ತತ್ಸಮದಲ್ಲಿ ಕಾರ್ಯ ಅಂತ ಇರುವುದು ತದ್ಭವದಲ್ಲಿ ಕಜ್ಜ ಆಗಿದೆ. ಹಾಗೆ ತತ್ಸಮದಲ್ಲಿ ಲಕ್ಷ್ಮಿ ಅಂತ ಇರುವುದು ತದ್ಭವ ಪದಕ್ಕೆ ಬರುವಾಗ ಲಕುಮಿ ಅಂತ ಬದಲಾಗಿದೆ. ಈಗ ನಾವು ತತ್ಸಮ ತದ್ಭವಗಳಿಗೆ ಕೆಲವೊಂದಷ್ಟು ಉದಾಹರಣೆಗಳನ್ನು ನೋಡೋಣ. ಯಶಸ್ ಯಶಸ್ಸು, ಮೂಗ ಮೂಕ, ಯಜ್ಞ ಜನ್ನ, ವಂದ್ಯ ಬಂಜೆ, ಸೌದೆ ಸವದೆ, ಲಕ್ಷ್ಮಿ ಲಕುಮಿ, ಸ್ಫಟಿಕ ಪಟಿಕ, ಸ್ವರ್ಗ ಸಗ್ಗ, ಕಾರ್ಯ ಕಜ್ಜ, ವನ ಬನ, ಹಂಸ ಅಂಚೆ, ಆಕಾಶ ಆಗಸ, ಸಂಧ್ಯಾ ಸಂಜೆ, ಬ್ರಹ್ಮ ಬೊಮ್ಮ, ರಾಕ್ಷಸ ರಕ್ಕಸ, ಶೃಂಗಾರ ಸಿಂಗಾರ, ಶರ್ಕರ ಸಕ್ಕರೆ, ಪ್ರಸಾದ ಹಸಾದ, ಸ್ತಂಭ ಕಂಬ, ಅಪ್ಪಣೆ ಅಣತಿ.
ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.